ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು ನಾಗವೇಣಿ. ಇವತ್ತು ನಾನು ಈ ಈರುಳ್ಳಿ ಪಲ್ಯ ಅಥವಾ ಏನಂತೀರಿ ನೀವು ಇದಕ್ಕೆ? ನಾವು ಉತ್ತರ ಕರ್ನಾಟಕ ಮಂದಿ ಇದನ್ನು ಉಳ್ಳಾಗಡ್ಡಿ ತಪ್ಪಲ ಅಂತಂತಾರೆ. ಇಂಗ್ಲೀಷ್ನಾಗ ಹೇಳ್ಬೇಕಂದ್ರೆ spring onion leaves ಅಂತ ಹೇಳ್ಬೋದು. ಇದು ಉಳ್ಳಾಗಡ್ಡಿ ಸೊಪ್ಪು ಅಥವಾ ಉಳ್ಳಾಗಡ್ಡಿ ಗಣಿ ಏನಾದರೂ ಅನ್ರಿ, ಏನಂತೀರ ಅಂತಂದು ಹೇಳಿ ನೀವು ಕಮೆಂಟ್ ಮಾಡಿರಿ. ಹಾಗೆ ನಾನು ಇವತ್ತು ಆ ಪಲ್ಯ ಮಾಡ್ತಾಯಿದ್ದೆ. ಇದನ್ನು ಕ್ಲೀನ್ ಮಾಡ್ಕೊಂಡು ತೊಳ್ಕೊಳೋದು ಅಷ್ಟೇ ಕಷ್ಟ. ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ವಿ ಅಂತಂದರೆ ವಿತಿನ್ ಒಂದು ನಿಮಿಷದಲ್ಲಿ ಈ ಪಲ್ಯ ಮಾಡಿಬಿಡ್ಬೋದು. ಹಾಗೆ ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡು ಅದು ತೇವಾಂಶ ಹೋಗಲಿ ಅಂತಂದು ಹೇಳಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡಿದ್ದೀನಿ. ಹಾಗೆ ಚಪಾತಿನೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಎಣ್ಣೆ ಕಾದಿದೆ. ಇವಾಗ ನಾನಿಲ್ಲಿ ಸಾಸಿವೆ ಜೀರಿಗೆ ಹಾಕ್ಕೋತೀನಿ, ಒಂದೊಂದು ಸ್ಪೂನಷ್ಟು, ಸಣ್ಣ ಸ್ಪೂನ್ದಷ್ಟು. ಈಗ ಅವು ಚಟಪಟ ಅನ್ನೋಷ್ಟೊತ್ತಿಗೆ ನಾನು ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಸಣ್ಣಗೆ ಹೆಚ್ಚಿಟ್ಕೋಬೇಕು ಇದನ್ನು. ಅಂತಂದರೆ ಅದರಲ್ಲಿ ತಪ್ಪಲು ಪಲ್ಯದಲ್ಲಿ, ಉಳ್ಳಾಗಡ್ಡಿ ತಪ್ಪಲು ಪಲ್ಯದಲ್ಲಿ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿ ಖಾರ ಖಾರ ಬಂದಾಗ ಭಾಳ ಟೇಸ್ಟ್ ಅನಿಸುತ್ತಿದೆ. ನಾನೇ ಯಾವಾಗಲೂ ಮಾಡೋದು ಇದೇ ಥರ. ನೀವೆಲ್ಲ ಯಾವಾಗ ಹೆಂಗೆ ಮಾಡ್ತೀರಿ ಅಂತಂದೇಳಿ ಕಮೆಂಟ್ ಮಾಡಿರಿ. ಈ ತಪ್ಪಲು ಎಷ್ಟೊಂದು ಇರುತ್ತೆ ತಪ್ಪಲು ಪಲ್ಯ ಮಾಡಿದ ತಕ್ಷಣ ಒಂದು ಇಷ್ಟೇ ಆಗಿಬಿಡ್ತತಿ. ಮತ್ತು ರೊಟ್ಟಿ ಜೊತೆಗಂತೂ ಭಾಳ ಟೇಸ್ಟ್ ಆಗುತ್ತದೆ ಜೋಳದ ರೊಟ್ಟಿ ಒಂದಿಗೆ. ಈ ಪಲ್ಯ ಮಾಡೋದು ಭಾಳ ಸಿಂಪಲ್, ಭಾಳ ಈಜಿ. ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡು ಬಿಟ್ಟಿದ್ವಿ ಅಂತಂದ್ರೆ ನಾ ಆಗಲೇ ಹೇಳ್ದಂಗೆ ಒಂದು ನಿಮಿಷ ಏನು ಅರ್ಧ ನಿಮಿಷದಲ್ಲಿ ಒಗ್ಗರಣೆ ಕೊಟ್ಬಿಡ್ಬೋದು. ಮತ್ತು ಒಗ್ಗರಣೆಗೂ ಏನೂ ಹಾಕೋದೇ ಇರೋಂಗಿಲ್ಲ. ಎಣ್ಣೆ ಇಟ್ಟು ಸಾಸಿವೆ ಜೀರಿಗೆ ಹಾಕಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಈ ತಪ್ಪಲ ಪಲ್ಯ ಸುರಿ ಬಿಟ್ವಿ ಅಂತಂದ್ರೆ, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ವಿ ಅಂತಂದ್ರೆ ಪಲ್ಯನೇ ಮುಗೀತು. ಇದು ಬೇಗ ಬೆಂದ್ಬಿಡ್ತತಿ ಭಾಳ. ಇದು ಒಳಗಡೆ ಫುಲ್ ಕೊಳವೆ ಕೊಳವೆ ಇರುತ್ತಲ್ಲ, ಹಾಗಾಗಿ ಭಾಳ ಬೇಗ ಬೆಂದ್ಬಿಡ್ತತಿ. ಮತ್ತು ಈರುಳ್ಳಿ ಇರೋದ್ರಿಂದ ಈರುಳ್ಳಿನ ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ನೀವೆಲ್ಲ ಮಾಡಿರ್ತೀರಿ, ಮಾಡಿ ತಿಂದಿರ್ತೀರಿ. ನೀವೆಲ್ಲ ಹೆಂಗೆ ಮಾಡಿರ್ತೀರಿ ಇದನ್ನು? ಲಾಸ್ಟಿಗೆ ನಾನಿಲ್ಲಿ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹೇಳ್ತೀನಿ. ನೀವು ಹಾಕ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನು ಹಾಕಿರ್ತೀನಿ ನೋಡಿರಿ ಕೊನೆವರೆಗೂ. ಇದು ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಎಷ್ಟೊಂದು ಕಡಿಮೆ ಆಯ್ತು ನೋಡಿರಿ ತಪ್ಪಲ. ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇಲ್ಲಿ ನಾನು ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ರುಚಿ ತಕ್ಕಷ್ಟು ಹಾಕೋರಿ. ಇದು ಭಾಳ ಹಿಡಿಯಂಗಿಲ್ಲ ಉಪ್ಪನ್ನು, ಸ್ವಲ್ಪ ಹಿಡಿತೈತಿ. ಸಪ್ಲು ಪಲ್ಯ ಎಲ್ಲ ಬೇಗ ಜಾಸ್ತಿ, ಒಂದು ಸ್ವಲ್ಪ ಜಾಸ್ತಿ ಹಾಕಿದ ತಕ್ಷಣ ಜಾಸ್ತಿ ಆಗಿಬಿಡ್ತೈತಿ. ನೋಡ್ಕೊಂಡು ಹಾಕೋರಿ. ಮತ್ತು ಬೇಕಂದ್ರೆ ನೀವು ಆಮೇಲೆ ಹಾಕೋಬೋದು ಟೇಸ್ಟ್ ನೋಡ್ಕೊಂಡು. ಸ್ವಲ್ಪ ತಪ್ಪಲ ಅಲ್ಲ, ಸ್ವಲ್ಪ ಹಿಡಿತೈತಿ ಇದು ಸ್ವಲ್ಪ ಉಪ್ಪನ್ನು. ನೋಡಿ ಎಷ್ಟೊಂದು ಕಡಿಮೆ ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ನಾವಿಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ, ಇದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ನೀರು ಹಾಕ್ತಾಯಿದ್ರು ಕೂಡ ನೀರು ಸಿಕ್ಕಾಪಟ್ಟೆ ಬಿಡುತ್ತೆ. ಹಿಂಗೆ ನಾನು ಮುಚ್ಚಿ ಸ್ವಲ್ಪ ಬೇಯಕ್ಕಿಟ್ಟಿದ್ದೆ. ಇದು ನೀರಿರೋದಕ್ಕೆ ಲಾಸ್ಟಿಗೆ ಚಿಲ್ಲಾಳು ಚಿಲ್ಲಾಳು ಆಗುತ್ತಲ್ಲ, ಮತ್ತು ನೀರಿನ ಅಂಶ ಇರ್ತೈತಿ. ಇದು ಚೆನ್ನಾಗಿ ಕೂಡ್ಕೊಂಡು ಮೇಣದಂಗೆ ಬರ್ತೈತಿ. ಲಾಸ್ಟಿಗೆ ಇಲ್ಲಿ ಹಸಿ ಕಡಲೆಬೇಳೆ ಹಿಟ್ಟನ್ನು ನಾನು ಈಗ ಥರ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಬೇಡ್ರಿ, ತಕ್ಷಣ ಗಂಟು ಗಂಟು ಆಗಿಬಿಡ್ತೈತಿ. ನಾನಿಲ್ಲಿ ಒಂದು ಸ್ಪೂನ್ ಫುಲ್ ಸ್ಪ್ರೆಡ್ ಮಾಡಿ ಈ ಥರ ಬೇಯಕ್ಕೆ ಇಡ್ತೀನಿ. ಅದು ಉಗಿಗೆ ಮೇಲ್ಗಡೆ ಅದು ಕೆಳಗಡೆ ಫ್ಲೇಮ್ಗೆ ಮತ್ತು ಮೇಲ್ಗಡೆ ನಾವು ಈ ಥರ ಮುಚ್ಚಿರ್ತೇವಲ್ಲ, ಸ್ಟೀಮ್ ಆದಂಗಾಗಿ ಚೆನ್ನಾಗಿ ಒಂಥರ ಮೆಲ್ಟ್ ಆಗುತ್ತೆ. ಆಮೇಲೆ ನಾವು ಒಂದು ನಿಮಿಷ ಆದಮೇಲೆ ಅಥವಾ ಒಂದು ಅರ್ಧ ನಿಮಿಷ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಕನ್ಸಿಸ್ಟೆನ್ಸಿ ಭಾಳ ಚೆನ್ನಾಗಿ ಆಗ್ತತಿ. ನೋಡಿರಿ, ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇನೋ ಬೇಳೆ ಹಾಕಿ ಮಾಡಿದಾರೇನೋಪ್ಪ ಅಂತ ಅನ್ನೋ ಲುಕ್ ಬರ್ತತಿ. ಬಟ್ ತಿನ್ನಕ್ಕಂತೂ ಭಾಳ ಟೇಸ್ಟ್ ಆಗಿರ್ತತಿ. ಈ ಥರ ನಮ್ಮ ಮನೇಲೆಲ್ಲ ಆಂಟಿಯರು ಇದೇ ಥರ ಮಾಡ್ತಿದ್ರು, ಅದನ್ನು ನೋಡಿಬಿಟ್ಟು ನಾನು ಮಾಡ್ತೀನಿ. ನನಗಂತೂ ಅದು ಮಾಡಿ ತಿಂದಾಗಿಂದನೂ ತುಂಬ ಟೇಸ್ಟ್. ನಾನು ಮಾಡಿದಾಗೆಲ್ಲ ಹೀಗೆ ಮಾಡ್ತೀನಿ. ಈ ಹಸೆ ಕಡಲೆಬೇಳೆ ಹಿಟ್ಟು ಕೂಡ ನಾನು ಮನೇಲೇ ಕಡಲೆಬೇಳೆ, ಮನೆ ಕಡಲೆಬೇಳೆದಿಂದನೇ ಹಾಕಿಸಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ನಾನು ಇನ್ನು 3 kg ಅಷ್ಟು. ಎಲ್ಲ ಈ ಬೆಸನ್ ಹಿಟ್ಟು ಐತಲ್ಲ, ಅದ್ರ ಜೊತೆಗೆಲ್ಲ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಬಂತು ನೋಡಿರಿ. ಇದು ನೀರು ನೀರು ಅನ್ಸಂಗಿಲ್ಲ, ಇಲ್ಲಿ ತಪ್ಪಲ ತಪ್ಪಲನೂ ಅನ್ಸಂಗಿಲ್ಲ. ಅದಕ್ಕೆ ನಾನು ಈ ಹಿಟ್ಟು ಹಾಕೋದು. ನೀವು ಹಾಕಿ ನೋಡಿ, ಒಂದ್ಸಲ ಟ್ರೈ ಮಾಡಿ. ಈ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ, ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತಂದು ಹೇಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನನ್ನ ಚಾನಲ್ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.